ಕೋಟೂರು ಗ್ರಾಮದ ರಸ್ತೆಗೆ ಕಾರ್ಗಿಲ್ ಯೋಧ ನಾಯಕ್ ಕೋಳೇರ ಸವಿನ್ ಅಪ್ಪಯ್ಯ ಅವರ ಹೆಸರನ್ನ ನಾಮಕರಣ ಮಾಡಲಾಯಿತು. ಕಿರ್ಗೂರು ಗ್ರಾಮ ಪಂಚಾಯಿತಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಹುತಾತ್ಮ ಯೋಧನ ಮನೆಗೆ ತೆರಳುವ ರಸ್ತೆಗೆ ಗೌರವಯುತವಾಗಿ ನಾಮಕರಣ ಮಾಡಲಾಯಿತು. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಕೊಟ್ಟುಕತ್ತೀರ ಸೋಮಣ್ಣ ರಸ್ತೆಯ ಹೆಸರನ್ನ ಅನಾವರಣಗೊಳಿಸಿದರು. ನಂತರ ಮಾತನಾಡಿ, ಆಪರೇಷನ್ ವಿಜಯ್ ಹೆಸರಲ್ಲಿ ನಡೆದ ಕಾರ್ಗಿಲ್ ಯುದ್ಧವನ್ನ ಭಾರತ ಗೆದ್ದ ಸಂಭ್ರಮದಲ್ಲಿ ನಾವಿದ್ದೇವೆ. ಪಾಕಿಸ್ತಾನ ಮೋಸದಿಂದ ಭಾರತವನ್ನ ಸೋಲಿಸಲು ಮುಂದಾಗಿತ್ತು. ಅಂದಿನ ಪ್ರಧಾನಮಂತ್ರಿ ವಾಜಪೇಯಿ ಆಪರೇಷನ್ ವಿಜಯ್ ಹೆಸರಲ್ಲಿ ಹೋರಾಟಕ್ಕೆ ಕರೆ ನೀಡಿದ್ರು. ಎಂಆರ್ಸಿ ಹತ್ತೊಂಬತ್ತು ಬೆಟಾಲಿಯನ್ ರೆಜಿಮೆಂಟ್ನಲ್ಲಿದ್ದ ನಾಯಕ್ ಕೋಳೇರ ಸವಿನ್ ಅವರಿಗೆ ಉಗ್ರರನ್ನ ಕರೆತರುವ ಜವಾಬ್ದಾರಿ ನೀಡಲಾಗಿತ್ತು. ಬೆಟ್ಟದ ಮೇಲೆ ಹೆಗಲಿಗೆ ಉಗ್ರರನ್ನ ಕಟ್ಟಿಕೊಂಡು ತೆರಳುವಾಗ ದೊಡ್ಡ ಕಣಿವೆಯಲ್ಲಿ ಉಗ್ರ ಹಾರುವ ಸಂದರ್ಭ ಸವಿನ್ ಕೂಡ ಆಳಕ್ಕೆ ಬಿದ್ದು ಜೀವ ಕಳೆದುಕೊಳ್ಳುವಂತಾಯಿತು. ಸವಿನ್ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡುವಂತಾಯಿತು ಅಂತ ನೆನಪಿಸಿಕೊಂಡ್ರು.
ಅಣ್ಣ ತಮ್ಮಂದಿರೇ, ಕಾರ್ಗಿಲ್ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಏನು ಮೇಯಿಂದ ಜುಲೈವರೆಗೆ ನಡೆಯಿತು. ಅದು ಒಂದು ನಮ್ಮನ್ನು ಮೋಸದಿಂದ ಅವರು ರೆಗ್ಯುಲರ್ ಆರ್ಮಿಯವರನ್ನು ಬಿಟ್ಬಿಟ್ಟು ನಮ್ಮ ಪೊಸಿಷನ್ಗಳನ್ನು ಆಕ್ಯುಪೈ ಮಾಡಿಕೊಂಡಿದ್ದರು. ನಮಗೆ ಗೊತ್ತಾಗುವಾಗ ಸ್ವಲ್ಪ ಕಷ್ಟ ಆಯಿತು, ಯಾಕೆಂದರೆ ಅವರು ನಮ್ಮವರೇ ಅಂತ ತಿಳ್ಕೊಂಡಿದ್ವಿ. ಯಾವಾಗ ನಮಗೆ ಅದು ಗೊತ್ತಾಯಿತು ಮೇಯಲ್ಲಿ, ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಆವಾಗ ಪ್ರಧಾನಮಂತ್ರಿಗಳಾಗಿದ್ದರು. ಅವರು ಇದನ್ನು ವಿಜಯ್ ಆಪರೇಷನ್ ವಿಜಯ್ ಅನ್ನೋ ಒಂದು ಹೆಸರಿಟ್ಟು ಇದನ್ನು ಯುದ್ಧ ಅಂತ ಅಂತಾರಾಷ್ಟ್ರ ಮಟ್ಟದಲ್ಲಿ ಘೋಷಿಸಲಿಕ್ಕೆ ಆಗದ ಕಾರಣ ವಿಜಯ್ ಆಪರೇಷನ್ ಅಂತ ಮಾಡಿ ನಮ್ಮವರು ಅದನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಿದರು. ಅಲ್ಲಿ ಏನಾಯಿತು ಅಂದರೆ, ಒಂದು ಎರಡು ಮೂರು ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ಕೋಳೇರ ಸವೀನ್ ಅವರು ಹತ್ತೊಂಬತ್ತು ಬೆಟಾಲಿಯನ್ ಎಮ್ ಆರ್ ಸಿಯಲ್ಲಿದ್ದರು, ಮದ್ರಾಸ್ ರೆಜಿಮೆಂಟ್ನಲ್ಲಿ. ಅವರಿಗೆ ಒಂದು ಟಾಸ್ಕ್ ಏನು ಕೊಟ್ಟಿದ್ದರು ಅಂದರೆ, ಒಬ್ಬ ಟೆರರಿಸ್ಟನ್ನು ಹಿಡ್ಕೊಂಡು ಈ ಪೋಸ್ಟಿಂದ ಆ ಪೋಸ್ಟಿಗೆ, ನಮ್ಮ ಪೋಸ್ಟಿಗೆ ಹೋಗಬೇಕು. ಆ ಹೋಗ್ತಾ ಇರಬೇಕಾದ್ರೆ ಅವರಿಗೆ ಹಗ್ಗ ಕಟ್ಟಿಕೊಂಡು ಇವರದ್ದು ಹಗ್ಗ ಕಟ್ಟಿ ಕಳಿಸ್ತಾ ಇದ್ದರು. ಆವಾಗ ಆ ಟೆರರಿಸ್ಟ್ ಏನು ಮಾಡ್ದ, ಬೆಟ್ಟದ ಬದಿಯಲ್ಲಿ ಕೆಳಗೆ ಹಾರ್ಬಿಟ್ಟ. ಈ ಪುಣ್ಯಾತ್ಮ ಏನು ಮಾಡ್ದ, ಅವರ ಜೊತೆ ಹಾರ್ದ. ಇವನು ಸ್ವಲ್ಪ ಬಾಡಿ ಸ್ವಲ್ಪ ಬಲ್ಕಿಯಾಗಿತ್ತು ಅಂತ ಕಡೆ ದಪ್ಪ ಇದ್ದ. ಆವಾಗ ಇವರಿಗೆ ತುಂಬ ಏಟಾಗಿ ಅವರು ಸತ್ತ, ಇವರು ಸತ್ತ. ಇವರ ಜೊತೆಯಲ್ಲಿ ಬಿದ್ದವರು ಸೊಂಟ ಮುರ್ಕೊಂಡು ಈಗ ವಾಸಿಯಾಗಿ ಚೆನ್ನಾಗಿದ್ದಾರೆ. ಅದು ಇವರ ಧೈರ್ಯ, ಸ್ಥೈರ್ಯ ಮತ್ತು ಆ ಒಂದು ಹುಮ್ಮಸ್ಸು, ಆ ವಯಸ್ಸಿನ ಹುಮ್ಮಸ್ಸು. ಆ ವೀರ ಯೋಧನಿಗೆ ಜನ್ಮ ಕೊಟ್ಟ ಮಾತೃಶ್ರೀ ನಂಜಮ್ಮನವರಿಗೆ ನಾನು ಖಂಡಿತವಾಗಿ ಕೈ ಮುಗಿದು ವಂದಿಸ್ತೇನೆ. ಮತ್ತು ನಾನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಕೊಟ್ಟುಗತ್ತಿರ ಸೋಮಣ್ಣ, ಹಾಗೆ ಈ ಕೋಳೇರ ಸವಿನ್ ಅವರ ನೆನಪಿಗಾಗಿ ಒಂದು ರಸ್ತೆಯನ್ನು ನಾಮಕರಣ ಮಾಡಬೇಕು ಅಂತ ನಾನು ಕಿರುಗೂರು ಪಂಚಾಯತಿ ಅಧ್ಯಕ್ಷನಲ್ಲಿ ಕೇಳಿಕೊಂಡಾಗ ಅವರು ಒಳ್ಳೆಯ ಮನಸ್ಸಿನಿಂದ ನಮಗೆ ಸಹಕಾರವನ್ನು ನೀಡಿ ಈ ನಾಮಕರಣವನ್ನು ಮಾಡಿದ್ದಾರೆ. ಅವರಿಗೆ ನಾನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಪರವಾಗಿಯೂ ಎಲ್ಲ ಮಾಜಿ ಸೈನಿಕರ ಪರವಾಗಿ ಕೈ ಮುಗಿದು ವಂದಿಸ್ತೇನೆ. ನಿಮಗೆಲ್ಲರಿಗೂ ನಾನು ವಂದಿಸುತ್ತಾ.
ನಿವೃತ್ತ ಕ್ಯಾಪ್ಟನ್ ತಿರುನೆಲ್ಲಿ ಮಾಡ ಪುಣಚ ಮಾತನಾಡಿ, ಕೋಳೇರ ಸವಿನ್ ಅಪ್ಪಯ್ಯ ಉತ್ಸಾಹದಿಂದ ಸೇನೆಗೆ ಸೇರಿದವರು. ತುಂಬಾ ಚುರುಕು, ಬುದ್ಧಿಶಕ್ತಿ ಎಂಬ ಕಾರಣಕ್ಕೆ ಉಗ್ರನನ್ನ ಜೀವದೊಂದಿಗೆ ಕರೆತರುವ ಜವಾಬ್ದಾರಿ ಕೂಡ ನಿಭಾಯಿಸಿದ್ದ. ಆದರೆ ನಾವು ಅವರನ್ನ ಕಳೆದುಕೊಂಡಿದ್ದೇವೆ. ಅವರಂಥ ಸೈನಿಕರನ್ನ ಭಾರತ ಬಯಸುತ್ತಿದೆ. ಸೇನೆಗೆ ಸೇರಲು ಯುವ ಸಮೂಹ ಮುಂದೆ ಬರಬೇಕಿದೆ ಎಂದರು.
ವೀರಯೋಧನ ತಾಯಿ ವೀರನಾರಿ ನಂಜಮ್ಮನವರು ಇಲ್ಲಿದ್ದಾರೆ. ಅವರು ನಮ್ಮ ಸಂಸ್ಥೆಯ ಒಬ್ಬ ಸದಸ್ಯರು ಆಗಿರ್ತಾರೆ. ನಾವು ಈ ದಿವಸ ಎಲ್ಲ ಸೇರಿ ಈ ಕಾರ್ಗಿಲ್ ವಾರ್ನ ಬಗ್ಗೆ ನಾನು ಹೆಚ್ಚಿನ ಹೇಳಲಾರೆ. ನಾವು ಅದನ್ನೇ ರಿಪೀಟಾಗಿ ಹೇಳಿದರೆ ನಿಮಗೂ ಬೋರ್ ಆಗ್ತದೆ. ಸೋಮಣ್ಣನವರು ಎಲ್ಲ ತಿಳಿಸಿದ್ದಾರೆ. ನಾನು ಈ ಕೋಟೂರು ಗ್ರಾಮದ ದೇವಾನು ದೇವತೆಗಳು ನಮ್ಮ ಊರಿನ ಮತ್ತು ಕಾವೇರಮ್ಮ ಈಶ್ವರ ಇಗ್ಗುತಪ್ಪನು ಕೇಳಿಕೊಳ್ಳುವುದೆಂದು ಹೇಳಿದರೆ, ಆ ಕುಟುಂಬಕ್ಕೆ ಆ ಅಗಲಿದ ಮಗನ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ, ಆ ವೀರ ಯೋಧನಿಗೂ ಆತ್ಮಕ್ಕೆ ಶಾಂತಿ ಸಿಗಲಿ, ಎಲ್ಲರಿಗೂ ಜೈ ಹಿಂದ್ ಅಂತ ಹೇಳುತ್ತಾ ಆ ಇಂದಿನ ದಿವಸ ನಮ್ಮ ಕೋಳೇರ ಸುವಿನ ಅಮರ್ ಹೇ, ಅಮರ್ ಹೇ, ಕೋಳೇರ ಸುವಿನ್ ಅಮರ್ ಹೇ.
ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ.
ಇಷ್ಟು ಹೇಳ್ತಾ.
ಪೊನ್ನಂಪೇಟೆ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಐನಂಡ ಕೆ ಮಂದಣ್ಣ, ಕಿರ್ಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಚೆಪ್ಪುಡಿರ ರಾಕೇಶ್ ದೇವಯ್ಯ, ಹಿರಿಯರಾದ ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ, ಗ್ರಾಮ ಪಂಚಾಯಿತಿ ಆಡಳಿತ, ಮಾಜಿ ಸೈನಿಕರು, ಗ್ರಾಮಸ್ಥರು, ದೇಶಪ್ರೇಮಿಗಳು ಯೋಧನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಗಿಲ್ ವಿಜಯೋತ್ಸವಕ್ಕೆ ವಿಶೇಷ ಅರ್ಥವನ್ನ ಮೂಡಿಸಿದ್ರು. ಈ ಸಂದರ್ಭ ಕೋಳೇರ ಸವಿನ್ ಅಪ್ಪಯ್ಯ ಅವರ ತಾಯಿ ನಂಜಮ್ಮ ಅಪ್ಪಯ್ಯ, ಸಹೋದರ ಸಂಜು, ಕಿರ್ಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಚೆಪ್ಪುಡಿರ ರಾಕೇಶ್ ದೇವಯ್ಯ, ಕೋಟೂರು ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷರು ಮತ್ತು ಸದಸ್ಯರು, ಕಿರ್ಗೂರು, ಮತ್ತೂರು, ಕೋಟೂರು ಗ್ರಾಮದ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ನಂಗೆ ದೇಶಕ್ಕೆ ಸ್ಯಾಕ್ರಿಫೈಸ್ ಮಾಡೋ ವ್ಯಕ್ತಿ ಕೋಳೇರ ಸುವಿನ್, ಕೋಳೇರ ಅಪ್ಪನ ಮೋಹ, ನಂಜಮ್ಮಡ ಮೋಹ, ಇಂಥವ್ರು ಗ್ರೇಟ್ ಸ್ಯಾಕ್ರಿಫೈಸ್ ಮಾಡಿ ಅವನ ಜೀವತನೇ ದೇಶಕ್ಕಾಯ್ತು ಬಲಿ ಕೊಟ್ಟಿತ್ತು. ನಮ್ಮ ದೇಶ ರಕ್ಷಣೆಗಾಯ್ತು ತ್ಯಾಗ ಮಾಡಿತ್ತು. ಅಂತರ ಮನ್ಸು ತ್ಯಾಗ ಮಾಡೋರ ಮನ್ಸು ನಂಗೆ ಬಪ್ಪ ಜನರೇಷನ್ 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 ಪೀಳಿಗೆಗೆ ಅದರ ಮಾಹಿತಿ ಇರೋದು. ಆ ಮಾಹಿತಿ ಕೊಡೋದಾಚೆಗೆ ನಂಗೆ ಇಂಥವ್ರ ಕೆಲಸ ಹತ್ರ ಮಾಡಿಸ್ಬೇಕು. ಆ ಸ್ಯಾಕ್ರಿಫೈಸ್ ಮಾಡೋಣ, ಜೀವತನ ತ್ಯಾಗ ಮಾಡೋಣ, ಅವರು ವೀರಂಡ ಸೈನಿಕಂಡ ಒಂದು ಸ್ಮಾರಕ, ಈಗ ಒಂದು ಸ್ಮಾರಕ ಇದು. ಅವನು ಈಗ ಮನೆಗೆ ಹೋಗೋ ರೋಡ್ಗೆ ಕೋಳೇರ ಹುತಾತ್ಮ ಸುವಿನ್ ರೋಡ್ ಅಂತ ಪೆದರ್ಟ ಮಿನ್ನ ಅದರ ಪರ್ಮನೆಂಟ್ ಆಯ್ತಿಪ್ಪ.
ಓ, ಬಂದಿದ್ರ? ಇಲ್ಲ, ನೋಡ್ದು ಸಿಕ್ಲಿಲ್ಲ ಅಲ್ಲಿ. ಎಲ್ಲಿ? ಅಲ್ಲಲ್ಲ, ಆ, ನಮ್ಮ ಸೊಸೈಟಿ ಬಿಲ್ಡಿಂಗ್ ಮೇಲೆ. ಹ್ಮ್.
ಇದು ಕವರ್ ಆಗಿದೆ.
ಹ್ಮ್.